ಮೂಡಲಕಿರಣ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಶಿಕ್ಷಕರ ಪುನಶ್ಚೇತನ ಕಾರ್ಯಾಗಾರವನ್ನು ಇಲ್ಲಿ ನೆರವೇರಿಸಿದರೆ ಈ ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಿ ಸಿಎಂ ಅರ್ಶನವರು ಅದೇ ರೀತಿಯಾಗಿ ಜಿಲ್ಲಾ ಘಟಕದಿಂದ ನಮ್ಮ ಗಣೇಶನ್ ಸರ್ ಅವರು ನಮ್ಮ ಸುಧಾಕರ್ ಸರ್ ಅವರು ಹಾಗೂ ಮುಳಗಾಗ ಭಾರತ ಸೇವಾಲಯದ ರುಯಾಯಲ್ ಜಗನ್ನಾಥ ಸರ್ ಅವರು ಮತ್ತು ರಾಯಲ್ ಸರ್ ಅವರು ಹಾಗೂ ಎಲ್ಲ ಘಟಕದ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಕೂಡ ಇಲ್ಲಿ ಸೇರಿದ್ದೀರಿ ಎಲ್ಲರಿಗೂ ಕೂಡ ನಾನು ಶಿರಬಾಗಿ ಅವ್ರಿಗೆಲ್ಲರೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ ಈಗಾಗಲೇ ಭಾರತ ಸೇವಾಲಯ ಇಡೀ ದೇಶದಲ್ಲಿ ಏನೆಲ್ಲ ಕೆಲಸ ಮಾಡಿದೆ ಏನು ಮಾಡ್ತಾಯಿದೆ ಯಾವ ರೀತಿಯಲ್ಲಿ ಮಾಡ್ತಾ ಇದೆ ಅನ್ನೋದೆಲ್ಲ ಕೂಡ ಈಗಾಗಲೇ ಹೇಳಿದ್ದಾರೆ ನಾನು ಒಂದು ಭಾವಿಸ್ತೀನಿ ಏನಂತಂದರೆ ಭಾರತ ಸೇವಾ ದಳ ಒಂದು ಶಿಸ್ತನ್ನ ಮೂಡಿಸುವಂತ ಒಂದು ದಳ ಅಂತ ಕೂಡ ನಾವು ಹೇಳ್ಬೋದು ಕಾರಣ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರಿಗೂ ಶಿಸ್ತು ಇರುತ್ತೆ ಅದು ಜಾಸ್ತಿ ಶಿಸ್ತು ಕಡಿಮೆ ಶಿಸ್ತು ಅಂತ ಏನಿರೋದಿಲ್ಲ ಶಿಸ್ತು ಅಂದರೆ ಶಿಸ್ತು ಬಟ್ ಇಲ್ಲೇನಪ್ಪ ಅಂತಂದ್ರೆ ಶಿಸ್ತು ಕಾನ್ಸ್ಟೆಂಟ್ ಆಗಿರಬೇಕು ಯಾವಾಗಲೂ ಒಂದೇ ಇರಬೇಕು ಕಡಿಮೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಈಗ ಶಿಕ್ಷಕರ ಪುನಶ್ಚೇತನ ಕಾರ್ಯಾಗಾರದಲ್ಲಿ ಎಲ್ಲ ಶಿಕ್ಷಕರಲ್ಲೂ ಶಿಸ್ತಿದೆ ಅದನ್ನ ಕಾನ್ಸ್ಟೆಂಟ್ ಆಗಿ ಕಾಪಾಡ್ಕೊಂಡು ಹೋಗಲಿಕ್ಕೆ ಶಿಕ್ಷಣದಲ್ಲಿ ಏನೆಲ್ಲ ಬದಲಾವಣೆಗಳಾಗಿದ್ದಾವೆ ಇನ್ನೇನೆಲ್ಲ ಕಾರ್ಯಕ್ರಮಗಳನ್ನ ಶಿಸ್ತನ್ನ ಹವ್ಯಾಸಗಳನ್ನ ಅಭ್ಯಾಸಗಳನ್ನ ನಾವು ಮಕ್ಕಳಿಗೆ ನಾವು ಅಂದ್ರೆ ಸ್ಟೂಡೆಂಟ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ನಾವು ಹೇಳ್ತಾ ಇದ್ದೀವಿ ಅವುಗಳನ್ನ ಅಳವಡಿಸಬಹುದು ಅನ್ನೋದನ್ನ ಕ್ಲೀನ್ ಆಗಿ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ ಸೊ ಆ ನಿಟ್ಟಿನಲ್ಲಿ ನಾವು ಕೂಡ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ಸಂಸ್ಥೆ ಮಾಡಿಕೊಂಡು ಶಿಕ್ಷಣ ಇಲಾಖೆಯ ಜೊತೆ ಸೇರ್ಕೊಂಡು ಈಗಾಗಲೇ ಸಾರ್ ಹೇಳ್ತಾ ಇದ್ರು ನೂರ ಐವತ್ತು ಸರ್ಕಾರಿ ಶಾಲೆಗಳಿಗೆ ಪೇಂಟ್ ಮಾಡಿರ್ತಾರೆ ಬರೀ ಅಲ್ಲಿಗೆ ನಿಲ್ಲಿಸಬಾರ್ದು ಯಾಕಂತಂದ್ರೆ ಎಲ್ರಿಗೂ ಗೊತ್ತಾಗ್ಬೇಕು ಇನ್ನು ಹಲವಾರು ಸಂಘ ಸಂಸ್ಥೆಗಳು ಕೂಡ ಇದು ಪ್ರೇರಣೆ ಆಗಬೇಕು ಪ್ರತಿಯೊಬ್ಬರು ಜವಾಬ್ದಾರಿ ಕೂಡ ಆಗಬೇಕು ಸರ್ಕಾರಿ ಶಾಲೆಗಳನ್ನ ಉಳಿಸುವಂತ ಒಂದು ಜವಾಬ್ದಾರಿ ಆಗಬೇಕಾಗುತ್ತೆ ನಾವು ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ಏನಂತಂದ್ರೆ ರಿಸೋರ್ಸಸ್ ನಾವು ಕ್ರಿಯೇಟ್ ಮಾಡ್ತಾ ಸರ್ ರಿಸೋರ್ಸಸ್ ಕ್ರಿಯೇಟ್ ಮಾಡಿದಾಗ ಶಾಲೆಗಳು ತನಕ ತಾವೇ ಅದು ಏನೋ ಉಳಿಸ್ಬೋದು ಅನ್ನೋ ಉದ್ದೇಶದಿಂದ ಪ್ರತಿಯೊಂದು ಮಟ್ಟದಲ್ಲಿ ಬರೀ ಪೇಂಟ್ ಎಲ್ಲ ಟೇಬಲ್ಸು ಚೇರ್ಸು ಮಕ್ಕಳು ಕೂತ್ಕೊಂಡು ಪ್ರತಿಯೊಂದು ರೀತಿಯಲ್ಲೂ ಕೂಡ ನಾವು ಅದನ್ನು ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸೊ ಈ ಒಂದು ಕಾರ್ಯಾಗಾರದಲ್ಲಿ ಶಿಕ್ಷಕರ ಪುನಶ್ಚೇತನ ಕಾರ್ಯಾಗಾರದಲ್ಲಿ ನಮ್ಮ ಒಂದು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಸರ್ ಅವರಿಗೆ ನಾವಿಲ್ಲಿ ಪಾಲ್ಗೊಂಡು ಮಾತನ್ನು ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಜಗನ್ನಾಥವ್ರಿಗೆ ನಾವು ಕೃತಜ್ಞತೆಗಳನ್ನು ತಲುಪಿಸಬೇಕಾಗುತ್ತೆ ಅದೇ ರೀತಿ ಎಲ್ಲ ಟೀಮ್ ಅವರು ಅಪಾಯಿದ್ದೇನೆ ಎಲ್ಲ ಶಿಕ್ಷಕರ ಸಹಕಾರ ಕೂಡ ನಮ್ಗೆ ನಮ್ಮ ಒಂದು ಸಂಸ್ಥೆಗೆ ತುಂಬಾ ಚೆನ್ನಾಗಿದೆ ನಿಮ್ಮ ಒಂದು ನಮಗೆ ಮೋಟಿವೇಶನ್ ಅಂತ ಭಾವಿಸಿ ಇನ್ನೂ ಹೆಚ್ಚಾಗಿ ಕೆಲಸ ಮಾಡಲಿಕ್ಕೆ ಶಿಕ್ಷಣ ಕ್ಷೇತ್ರದಲ್ಲಿ ಏನಾದರೂ ಒಂದು ಕ್ರಾಂತಿ ಮಾಡಲಿಕ್ಕೆ ಆ ಮಟ್ಟದಲ್ಲಿ ಕ್ರಾಂತಿ ಮಾಡುವಂತ ಮಟ್ಟದಲ್ಲಿ ಇವಾಗ ಬೇರೆ ತಾಲೂಕುಗಳು ಬೇರೆ ಜಿಲ್ಲೆಯವರು ಅಥವಾ ಬೇರೆ ಎಲ್ಲಿಂದ ನೋಡಿದಾಗ ಕೋಲಾರ ಜಿಲ್ಲೆಯಲ್ಲಿ ಅಥವಾ ಮುಳುವಾಗಲಾಗಿರ್ಬೋದು ಅಥವಾ ಕೋಲಾರ ಓವರ್ ಆಲ್ ಜಿಲ್ಲೆ ತಗೊಂಡಾಗ ಶಿಕ್ಷಣದಲ್ಲಿ ಒಂದು ಅಷ್ಟು ಬದಲಾವಣೆಗಳಾಗಿದ್ದಾವೆ ಅಂತ ಏನಾದರೂ ಗೊತ್ತಾಗಬೇಕಂತಂದ್ರೆ ಪ್ರತಿಯೊಬ್ಬರ ಸಹಕಾರ ಅಗತ್ಯ ಇರುತ್ತೆ ಅಂಥ ನಿಟ್ಟಿನಲ್ಲಿ ನಮ್ಮ ತಾಲೂಕ್ನಲ್ಲಿ ಆಗಿರ್ಬೋದು ಬೇರೆ ತಾಲೂಕಿನಲ್ಲಿ ಆಗಿರ್ಬೋದು ಪ್ರತಿಯೊಬ್ಬರು ಕೂಡ ಒಳ್ಳೆ ಸಹಕಾರವನ್ನು ಕೊಡ್ತಿದ್ರ ನಿಮ್ಮ ಸಹಕಾರ ಹೀಗೆ ಇಲ್ಲಿ ಅಂತ ಹೇಳ್ತಾ ಅದೇ ರೀತಿಗೆ ಭಾರತ ಸೇವಾದಳದಲ್ಲಿ ನಾವೇನಂತಂದರೆ ದೇಶವನ್ನು ಕಟ್ಟಬೇಕಂತಂದರೆ ನಾವೆಲ್ಲ ಸ್ವತಂತ್ರ ಮಾಡಿದಾಗ ನಾವೆಲ್ಲ ಹುಟ್ಟಿರಲೇ ಇಲ್ಲ ಸೊ ದೇಶ ಕಟ್ಟಬೇಕಾದ್ರೆ ಪ್ರತಿಯೊಬ್ನಲ್ಲೂ ಒಂದು ರಾಷ್ಟ್ರ ಪ್ರೇಮ ಬೇಕಾಗುತ್ತೆ ಶಿಸ್ತು ಬೇಕಾಗುತ್ತೆ ಮತ್ತೆ ದೇಶ ರಕ್ಷಣೆ ಬಗ್ಗೆ ನಾವು ಅಭ್ಯಾಸಗಳನ್ನು ರೂಢಿಸ್ಕೋಬೇಕಾಗುತ್ತೆ ಇವೆಲ್ಲ ಕೂಡ ಒಂದು ಮಗುವಿನ ಹಂತದಿಂದ ಮಗುವಿನ ಹಂತದಿಂದ ಎಲ್ಲವನ್ನು ಹೇಳಿಕೊಡುವಂತ ಒಂದು ವೃಂದ ಯಾವ್ದಾದ್ರು ಇದೆ ಅಂತಂದ್ರೆ ಅದಕ್ಕೆ ಶಿಕ್ಷಕರು ಮಾತ್ರ ಸೊ ಹಾಗಾಗಿ ದೇಶವನ್ನ ಕಟ್ಟೋದನ್ನ ದೇಶವನ್ನ ಕಾಪಾಡುವಂತದ್ದು ದೇಶದಲ್ಲಿ ಶಿಸ್ತನ್ನ ಬೆಳೆಸುವಂಥದ್ದು ದೇಶವನ್ನ ಎಲ್ಲಾ ರೀತಿಯಲ್ಲೂ ಎಲ್ಲಾ ರಂಗದಲ್ಲೂ ಅಭಿವೃದ್ಧಿ ಮಾಡುವಂತ ಒಂದು ದೊಡ್ಡ ಒಂದು ಹೆಗಲ ಮೇಲೆ ಹಾಕೊಂಡಿರುವಂತ ಜವಾಬ್ದಾರಿ ಅದು ಶಿಕ್ಷಕರದೇ ಆಗಿರುತ್ತೆ ಅವತ್ತಿಂದವರೆಗೂ ಅವತ್ತಿಂದ ಇವತ್ತೂ ಕೂಡ ಆ ಶಿಕ್ಷಕರು ಆ ಪಾತ್ರವನ್ನು ನಿಭಾಯಿಸಿಕೊಂಡು ಬರ್ತಾನೆ ಇದ್ದಾರೆ ಇವತ್ತು ಕೂಡ ಆ ಜವಾಬ್ದಾರಿ ನಿಮ್ಮ ಮೇಲೆ ಇದೆ ಅದಕ್ಕೆ ಭಾರತ ಸೇವಾದಳ ಕೂಡ ನಿಮ್ ಜೊತೆ ಸೇರಿಕೊಂಡು ಏನೆಲ್ಲ ಬದಲಾವಣೆಗಳು ಈ ಶಿಕ್ಷಣ ಕ್ಷೇತ್ರದಲ್ಲಿ ಸಂಬಂಧಪಟ್ಟಂತೆ ಏನೆಲ್ಲ ಬದಲಾವಣೆಗಳು ಮಾಡಬೇಕಾಗುತ್ತೆ ಮಕ್ಕಳಿಗೆ ಯಾವ ರೀತಿ ತಲುಪಿಸಬೇಕಾಗುತ್ತೆ ಅನ್ನೋ ಸದಾ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಅವ್ರು ಸದಾ ನಿಮ್ ಜೊತೆ ಇದ್ದಾರೆ ಅವರು ಕೂಡ ನಾವು ಈ ಒಂದು ನಿಟ್ಟಿನಲ್ಲಿ ಒಳ್ಳೆ ಅಭ್ಯಾಸಗಳನ್ನ ಹವ್ಯಾಸಗಳನ್ನ ಒಳ್ಳೆ ಶಿಸ್ತನ್ನ ಹೇಳ್ಕೊಡ್ತಾ ಇರುವಂತಹ ಸೇವಾದಳ ಕೂಡ ಧನ್ಯವಾದಗಳನ್ನು ಹೌದು ಈಗ ಅದೇ ಈಗ ಭಾರತ ಸೇವಾದಳ ಯಾವ್ದಾದ್ರು ಶಾಖೆ ಈ ತಾಲೂಕಿನಲ್ಲಿ ಯಾವ್ದಾದ್ರು ಊರಲ್ಲಾಗಿರ್ಬೋದು ಅಥವಾ ಆತರ ಏನಾದ್ರು ಮಕ್ಕಳನ್ನ ಆ ಶಾಖೆಯನ್ನು ಮಾಡಿದಾಗ ಅವ್ರಿಗೆ ಏನು ಸಹಕಾರ ಯೂನಿಫಾರ್ಮ್ ಆಗಿರ್ಬೋದು ಬೇರೆ ಯಾವುದೇ ರೀತಿಯಾದಂತಹ ಸಹಕಾರವನ್ನು ಕೂಡ ನಾವು ಕೊಡೋದಕ್ಕೆ ರೆಡಿ ಇದ್ದೀವಿ ಕಾರಣ ಏನಪ್ಪಾ ಅಂತ ದೇಶ ಕಟ್ಟಲಿಕ್ಕೆ ಅವ್ರು ರೆಡಿ ಆಗ್ತಿದ್ದಾರೆ ಅವ್ರತು ಬೇರೆ ಏನೂ ಅಲ್ಲ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿ ಮಾಡಲಿಕ್ಕೆ ದೇಶವನ್ನು ನಿಲ್ಲಿಸಲಿಕ್ಕೆ ಅವ್ರು ರೆಡಿ ಮಾಡ್ತಿದ್ದಾರೆ ನಿಟ್ಟಿನಲ್ಲಿ ನಾವು ಕೂಡ ಸದಾ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ಕೊನೆಯದಾಗಿ ಇಷ್ಟೆಲ್ಲ ಒಂದು ಎರಡು ಮಾತುಗಳನ್ನ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ಭಾರತ ಸೇವಾ ದಳದ ಜಿಲ್ಲಾ ಘಟಕ ತಾಲೂಕು ಘಟಕ ಮತ್ತೆ ವೃಂದರು ಮತ್ತೆ ಎಲ್ಲ ಮುಂದೆ ಇರುವಂತ ಎಲ್ಲ ಶಿಕ್ಷಕರು ಕೂಡ ಎಲ್ಲರಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಶಾಲೆಗಳ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಅನ್ನು ಒತ್ತಿ